ನಾಡಹಬ್ಬ ದಸರಾ ಸಂಭ್ರಮಕ್ಕೆ ಸಾಂಸ್ಕೃತಿಕ ನಗರಿ ಮೈಸೂರು ಸಿಂಗಾರಗೊಳ್ಳುತ್ತಿದೆ. ದಸರಾ ಆಚರಣೆಗೆ ದಿನಗಣನೆ ಶುರುವಾದ ಬೆನ್ನಲ್ಲೇ ಅರಮನೆ ಆವರಣ ಕೂಡ ರಂಗೇರುತ್ತಿದೆ. ಅಂಬಾರಿ ಮತ್ತು ಜಂಬೂ ಸವಾರಿ ನಮ್ಮ ದಸರಾ ಹಬ್ಬದ ಪ್ರಮುಖ ಆಕರ್ಷಣೆಗಳು. ಈ ಜಂಬೂ ಸವಾರಿಯ ಕೇಂದ್ರ ಬಿಂದುವಾಗಿರುವ ಗಜಪಡೆ ಈಗಾಗಲೇ ದುಬಾರೆ, ಬಳ್ಳೆ ಹಾಗೂ ಮತ್ತಿಗೋಡು ಆನೆ ಶಿಬಿರಗಳಿಂದ ಸಾಗಿ ಮೈಸೂರು ತಲುಪಿದೆ. ಅರಮನೆಯ ಆವರಣದ ಬದಿಯಲ್ಲಿ ಗಜಪಡೆಗಾಗಿ ವಿಶಾಲವಾದ ಬಿಡಾರವನ್ನು ಹೂಡಲಾಗಿದೆ. ಮಾವುತರು ಮತ್ತು ಕಾವಾಡಿಗರ ವಾಸ್ತವ್ಯಕ್ಕೂ ಅಗತ್ಯ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಬಿಗಿ ಭದ್ರತೆ ಸೇರಿದಂತೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಅಂಬಾರಿ ಆನೆ ಅಭಿಮನ್ಯು, ಭೀಮ, ಶ್ರೀಕಂಠ, ಸುಗ್ರೀವ, ಏಕಲವ್ಯ, ಧನಂಜಯ ಸೇರಿದಂತೆ ಎಲ್ಲ ಆನೆಗಳ ತಾಲೀಮು ಕೂಡ ಈಗಾಗಲೇ ಪ್ರಾರಂಭವಾಗಿದೆ. ದಸರಾ ಆಚರಣೆಯ ದಿನದಂದು ಆನೆಗಳು ಅಂಬಾರಿ ಹೊತ್ತು ಜಂಬೂ ಸವಾರಿ ಸಾಗುವ ಮಾರ್ಗದಲ್ಲಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಗಜಪಡೆ ತಾಲೀಮು ನಡೆಸುತ್ತಿದೆ. ಅರಮನೆಯ ಆವರಣದಿಂದ ಶುರುವಾಗುವ ಗಜಪಡೆಯ ನಡಿಗೆ ಬನ್ನಿ ಮಂಟಪದವರೆಗೆ ಸಾಗುತ್ತದೆ. ಈ ಮಾರ್ಗದುದ್ದಕ್ಕೂ ಪೊಲೀಸ್ ಹಾಗೂ ಅರಣ್ಯ ಇಲಾಖೆಯ ಸಿಬ್ಬಂದಿ ಹೆಜ್ಜೆ ಹೆಜ್ಜೆಗೂ ಗಜಪಡೆಗೆ ಭದ್ರತೆಯನ್ನ ಒದಗಿಸುತ್ತಿದ್ದಾರೆ. ಈ ತಾಲೀಮಿನಲ್ಲಿ ಅಂಬಾರಿ ಆನೆಗಳಿಗೆ ಅಶ್ವದಳ ಕೂಡ ಸಾಥ್ ನೀಡುತ್ತದೆ. ಗಜಪಡೆ ಮತ್ತು ಅಶ್ವದಳದ ಈ ಚಂದದ ತಾಲೀಮು ನೋಡಲು ದಾರಿಯುದ್ದಕ್ಕೂ ಪ್ರತಿದಿನ ಸಾವಿರಾರು ಮಂದಿ ಕಿಕ್ಕಿರಿದು ನಿಂತಿರುತ್ತಾರೆ ಎಂಬುದೇ ವಿಶೇಷ. ಅಂಬಾರಿ ಹೊರುವ ಆನೆಗೆ ತೂಕದ ತಾಲೀಮು ಕೂಡ ಶುರುವಾಗಿದೆ. ಆನೆಯ ಬೆನ್ನ ಮೇಲೆ 200 ಕೆಜಿ ತೂಕದ ನಾಬ್ದ ಗಾದಿಯನ್ನ ಹಾಸಿ ಅದರ ಮೇಲೆ ಕಬ್ಬಿಣದ ತೊಟ್ಟಿಲನ್ನಿಟ್ಟು ಚಾಪು ಹಗ್ಗಗಳಿಂದ ಬಿಗಿಯಲಾಗುತ್ತದೆ. ಆ ತೊಟ್ಟಿಲಿನೊಳಗೆ ಮರಳಿನ ಮೂಟೆಗಳನ್ನು ಇರಿಸಿ ಹಂತ ಹಂತವಾಗಿ ತೂಕ ಹೆಚ್ಚಿಸುತ್ತಾ ಆನೆಗಳಿಗೆ ಭಾರ ಹೊರುವ ತಾಲೀಮು ನಡೆಸಲಾಗುತ್ತಿದೆ. ಬಿಡಾರದಲ್ಲಿ ಆನೆಗಳ ದೈನಂದಿನ ಆಹಾರಕ್ಕಾಗಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ಮಾಡಿಕೊಳ್ಳಲಾಗಿದೆ. ತಾಲೀಮಿನ ಬಳಿಕ ಸರದಿಯಾಗಿ ಆನೆಗಳ ಮೈ ತೊಳೆಯುವ ಮಾವುತರು ಭತ್ತವನ್ನ ಒಣಹುಲ್ಲಿನ ಜೊತೆ ಬೆರೆಸಿ ಆನೆಗಳಿಗೆ ಉಂಡೆ ಕಟ್ಟಿಕೊಡುತ್ತಾರೆ. ಬೆಲ್ಲದಚ್ಚು, ತೆಂಗಿನಕಾಯಿ, ಹಸಿ ಹುಲ್ಲು, ಸೌತೆಕಾಯಿ, ಮುದ್ದೆ, ಸಮೀಪದ ಕಾಡಿನಿಂದ ಪ್ರತಿದಿನ ಲಾರಿಗಳಲ್ಲಿ ತುಂಬಿಕೊಂಡು ತರಲಾಗುವ ಸೊಪ್ಪು, ಹೀಗೆ ಹಲವು ಬಗೆಯ ಆಹಾರವನ್ನು ಅಂಬಾರಿ ಆನೆಗಳಿಗೆ ಪೂರೈಸಲಾಗುತ್ತಿದೆ. ಜೊತೆಗೆ ಅವುಗಳ ಆರೋಗ್ಯದ ಬಗ್ಗೆಯೂ ಅಷ್ಟೇ ಕಾಳಜಿ ವಹಿಸಲಾಗುತ್ತಿದೆ.
ಅಭಿಮನ್ಯುವಿನ ಸಾರಥ್ಯದಲ್ಲಿ ನಡೆಯುತ್ತಿರುವ ಗಜಪಡೆಯ ಈ ಭರ್ಜರಿ ತಾಲೀಮಿಗೆ ಜನರಿಂದ ವ್ಯಕ್ತವಾಗುತ್ತಿರುವ ಈ ಹರ್ಷೋದ್ಗಾರವೇ ಜಂಬೂ ಸವಾರಿ ಮೇಲಿನ ನಿರೀಕ್ಷೆಯನ್ನ ಇಮ್ಮಡಿಗೊಳಿಸಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ನಮ್ಮ ನಾಡ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸುವ, ನಾಡ ಸಂಸ್ಕೃತಿಯನ್ನ ಜಗದಗಲಕ್ಕೆ ಪಸರಿಸುವ ಸಂಕಲ್ಪ ನಮ್ಮದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.